ಕೊಳೆತ ಮೃತದೇಹವನ್ನು ಕೂಡ ಕೊಕ್ಕಡ ಗ್ರಾಮದವರು ಮಾಡಿ ನಡೆಸಿರುತ್ತಾರೆ. ಹೀಗಿರ್ಬೇಕಾದ್ರೆ ಕೊಳೆತ ಮೃತದೇಹಗಳನ್ನು ಪೋಸ್ಟ್ ಮಾರ್ಟಮ್ ಮಾಡೋಕೆ ಯಾಕೆ ಮಹಾಬಲ್ ಶೆಟ್ರು ಅಲ್ಲಿ ಗುಡ್ಡಕ್ಕೆ ಬರ್ತಾ ಇದ್ರು ಸ್ವಾಮಿ? ಸೊ ಕುತೂಹಲಕಾರಿ ಘಟ್ಟಕ್ಕೆ ಬಂದು ನಿಂತಿದೆ ಎಸ್.ಐ.ಟಿ ತನಿಖೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಫೈನಲ್ ವರದಿಯನ್ನು ಎಸ್.ಐ.ಟಿ ಕೊಡೋಕೆ ಕೂಡ ಮುಂದಾಗಿದೆ ಅಂತ ಹೇಳಿದ್ರೆ. ಸೊಲ್ಮೆಲು and welcome to YouTube family Kudla Rampage. ಧರ್ಮಸ್ಥಳದಲ್ಲಿ ಹೂತು ಹಾಕಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳ ಮೌನ ಯಾಕೆ, ಏನು ಅನ್ನುವಂತಹ ವಿಚಾರದಲ್ಲಿ ಗೊತ್ತಿಲ್ಲ. ಬೆಳ್ತಂಗಡಿಯ ಎಸ್.ಐ.ಟಿ ಆಫೀಸ್ನ ಹೊರಗಡೆ ಕಾದು ಕೂತಿದ್ದಂತಹ ಮಾಧ್ಯಮಗಳು ಈಗ ಕಾಣ್ತಾನೆ ಇಲ್ಲ. ಮೋಸ್ಟ್ಲಿ ಎಸ್.ಐ.ಟಿ ಆಫೀಸ್ನ ಒಳಗಡೆಯಿಂದ ಇವರುಗಳಿಗೆ ಯಾರೂ ಇನ್ಫಾರ್ಮೇಶನ್ ಕೊಡೋರು ಇಲ್ಲ ಅಂಥೇಳಿ ಎದ್ದು ಕಾಣುವಂಥದ್ದು. ಯಾಕೆಂತ ಹೇಳಿದ್ರೆ ಮಂಜುನಾಥ ಗೌಡ ಅನ್ನುವಂಥ ವ್ಯಕ್ತಿಯನ್ನು ಎಸ್.ಐ.ಟಿ ಟೀಮಿಂದ ಹೊರಗಿಟ್ಟಿದೆ. ಧರ್ಮಸ್ಥಳದ ಲಾಡ್ಜಲ್ಲೂ ಕೂಡ ಎಸ್.ಐ.ಟಿ ತನಿಖೆ ನಡೆಸಿದೆ. 40ಕ್ಕಿಂತ ಹೆಚ್ಚು ಪೊಲೀಸ್ ಅಧಿಕಾರಿಗಳನ್ನು ತನಿಖೆ ನಡೆಸಿದೆ. ಪಂಚಾಯತಿ ಅಧ್ಯಕ್ಷರನ್ನು ಕೂಡ ತನಿಖೆ ನಡೆಸಿದೆ. ಮಾಹಿತಿ ಕೇಂದ್ರದಿಂದಲೂ ಕೂಡ ಮಾಹಿತಿಯನ್ನು ಪಡೆದಿದೆ. ಇದೆಲ್ಲ ಯಾಕೆ ಗೊತ್ತಾಗಿಲ್ಲ ಅನ್ನುವಂಥ ವಿಚಾರದಲ್ಲಿ. ಮತ್ತೊಂದು ಕಡೆಯಲ್ಲಿ ಈ ಮಾಧ್ಯಮಗಳ ಟಿಆರ್ಪಿ ಅಂತೂ ಪಾತಾಳಕ್ಕೆ ಇಳಿದಿದೆ. ಇನ್ನು ಮಣ್ಣು ತಿನ್ನುವುದು ಬೇಡ, ಸುಳ್ಳು ಸುದ್ದಿಯನ್ನು ಪ್ರಸಾರ ಮಾಡಿ ಅಂತೇಳಿ ಸುಮ್ಮನಾಗಿದೆಯಾ? ಹಾಗಾದ್ರೆ ಎಸ್.ಐ.ಟಿಯಲ್ಲಿ ಏನ್ ನಡೀತಾ ಇದೆ ಈಗ ಅಂತ ಹೇಳಿದ್ರೆ, ಚಿನ್ನಯ್ಯ ಕೋರ್ಟ್ ಅಲ್ಲಿ 183 ಸ್ಟೇಟ್ಮೆಂಟ್ ಎರಡೆರಡು ಬಾರಿ ಕೊಟ್ಟಿರುವಂತದ್ದು. ನಾನು 10 ಹೆಣಗಳನ್ನು ಒಂದೇ ಸಮಯದಲ್ಲಿ ಹೂತು ಹಾಕಿದ್ದೀನಿ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದ್ದ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟಲ್ಲಿ ದಯಾಮರ್ ಅವರು ಅರ್ಜಿಯನ್ನು ಹಾಕಿ ಅವನನ್ನು ನಮಗೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನುವಂತಹ ವಿಚಾರದಲ್ಲಿ ಕೇಳಿರುವಂಥದ್ದು. ಇದಕ್ಕೆ ಕೋರ್ಟ್ 2 ದಿನಗಳ ಕಾಲಾವಕಾಶವನ್ನು ಕೂಡ ಕೊಟ್ಟಿರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಎಸ್.ಐ.ಟಿ ಆಫೀಸರ್ನವರು ಶಿವಮೊಗ್ಗ ಕಾರಾಗೃಹದಲ್ಲಿ ಚಿನ್ನಯ್ಯನ ತನಿಖೆಯನ್ನು ಕೂಡ ನಡೆಸಿದೆ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಇದರ ನಂತರ ಮಹತ್ತರ ಬೆಳವಣಿಗೆ ನಡೆದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಸ್.ಐ.ಟಿ ಆಫೀಸರ್ಸ್ ಧರ್ಮಸ್ಥಳದ ಲಾಡ್ಜಿಗೂ ಕೂಡ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಧರ್ಮಸ್ಥಳದ ಲಾಡ್ಜ್ನಲ್ಲಿ ಇರ್ತಕ್ಕಂತಹ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಧರ್ಮಸ್ಥಳ ಲಾಡ್ಜ್ನಲ್ಲಿ ಸತ್ತಂತಹ, ಕೊಲೆಯಾದಂತಹ ವ್ಯಕ್ತಿಗಳ ತನಿಖೆಯನ್ನು ಕೂಡ ನಡೆಸಿದ್ದಾರೆ. ಧರ್ಮಸ್ಥಳದ ಆಡಳಿತದಲ್ಲಿ ನಡೆಯುವಂತಹ ರೂಮ್ ಬುಕ್ಕಿನ ದಾಖಲೆಗಳು ಮತ್ತು ಇತರ ದಾಖಲೆಗಳನ್ನು ಕೂಡ ಎಸ್.ಐ.ಟಿ ಪರಿಶೀಲಿಸಿದೆ. ಅಂದ್ರೆ ಯುಡಿಆರ್ನಲ್ಲಿ ಕೆಲವು ಶವಗಳು ಲಾಡ್ಜ್ನ ಒಳಗಡೆ ಪತ್ತೆಯಾದರೂ ಕೂಡ ಅದನ್ನು ಅಪರಿಚಿತ ಅನ್ನುವಂತಹ ವಿಚಾರದಲ್ಲಿ ಬಿಂಬಿಸಲಾಗಿದೆ. ಯಾಕಂತ ಹೇಳಿದ್ರೆ ಲಾಡ್ಜ್ಗೆ ಹೋಗ್ಬೇಕಾದ್ರೆ ಐಡಿ ಕಾರ್ಡ್ ಕೊಡ್ತಾರೆ ಅಥವಾ ಏನಾದರೂ ಒಂದು ಎಂಟ್ರಿ ಇದ್ದೇ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಲಾಡ್ಜ್ಗೆ ರೂಮ್ ಕೊಡೋದಿಲ್ಲ. ಸೊ ಹೀಗಿರ್ಬೇಕಾದ್ರೆ ಅದು ಅಪರಿಚಿತ ಅನ್ನುವಂಥ ವಿಚಾರದಲ್ಲಿ ಹೇಗೆ ಆಯಿತು?
ಲಾಡ್ಜ್ಗೆ ಬರಬೇಕಾದ್ರೆ ಫೋನನ್ನು ಇಟ್ಕೊಂಡು ಬರ್ತಾನೆ, ಅಥವಾ ಯಾವುದಾದ್ರೂ ಒಂದು ಪ್ಯಾನ್ ಕಾರ್ಡ್ ಆಗಿರ್ಬೋದು, ID card ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಲೈಸೆನ್ಸ್ ಆಗಿರ್ಬೋದು, ಯಾವುದಾದ್ರೂ ಒಂದು ರೆಕಾರ್ಡ್ಸ್ ಕ್ಲೂ ಅನ್ನು ಬಿಟ್ಟು ಹೋಗೇ ಇರ್ತಾನೆ. ಸೊ ಹೀಗಿರ್ಬೇಕಾದ್ರೆ ಲಾಡ್ಜ್ ಒಳಗಡೆ ಸತ್ತಂತಹ ಮೃತದೇಹಗಳು ಹೇಗೆ ಅಪರಿಚಿತ ಆಗುತ್ತೆ ಅನ್ನುವಂತಹ ವಿಚಾರದಲ್ಲೂ ಕೂಡ ತನಿಖೆ ನಡೆಸ್ತಾ ಇದ್ದಾರೆ. ಇದರ ಜೊತೆಗೆ ಮತ್ತೊಂದು ಬೆಳವಣಿಗೆ ಏನು ಅಂತ ಹೇಳಿದ್ರೆ, ಯಾರೆಲ್ಲ ಅನುಮಾನವನ್ನು ವ್ಯಕ್ತಪಡಿಸಿದ್ರು ಅಂತ ಹೇಳಿದ್ರೆ, ನಮ್ಮ ಸಂಬಂಧಿಕರು, ನಮ್ಮ ಮನೆಯವರು ಧರ್ಮಸ್ಥಳದಲ್ಲಿ ಬಂದು ಕಾಣೆಯಾಗಿದ್ದಾರೆ ಅನ್ನುವಂತಹ ವಿಚಾರದಲ್ಲಿ. ಸೊ ಇದನ್ನು ಕೂಡ SIT Tally ಮಾಡ್ತಾ ಇದೆ. ಲಾಡ್ಜಲ್ಲಿ ಸತ್ತಂತಹ ವ್ಯಕ್ತಿಗಳನ್ನು, ಮತ್ತೆ UDR ಆಗಿರ್ತಕ್ಕಂಥದ್ದನ್ನು, ಮತ್ತೆ ಈ ಯಾರೆಲ್ಲ ಅನುಮಾನವನ್ನು ವ್ಯಕ್ತಪಡಿಸಿದ್ರು, ಇದನ್ನೆಲ್ಲ ಕೂಡ SIT Tally ಮಾಡ್ತಾ ಇದೆ. ಸುಬ್ರಹ್ಮಣ್ಯ, ಕೊಲ್ಲೂರು, ಇಲ್ಲಿ ಯಾವ ರೀತಿ ಎಲ್ಲ UDR ದಾಖಲಾಗಿದೆ, ಇಲ್ಲಿ ಯಾವ ರೀತಿ ಸಾವುಗಳು ಸಂಭವಿಸ್ತಾ ಇತ್ತು, ಇಲ್ಲೂ ಕೂಡ ಜನರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರಾ ಅನ್ನುವಂಥ ವಿಚಾರದಲ್ಲಿ ಅದರ ದಾಖಲೆಯನ್ನು ಕೂಡ SIT ತೆಗೆದಿದೆ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಯಾಕೆಂತ ಹೇಳಿದ್ರೆ ಕೊಲ್ಲೂರು ಆಗಿರ್ಬೋದು, ಸುಬ್ರಹ್ಮಣ್ಯ ಆಗಿರ್ಬೋದು, ಧರ್ಮಸ್ಥಳಕ್ಕೆ ಬಂದವರು ಸುಬ್ರಹ್ಮಣ್ಯಕ್ಕೆ ಹೋಗ್ತಾರೆ, ಸುಬ್ರಹ್ಮಣ್ಯಕ್ಕೆ ಬಂದವರು ಧರ್ಮಸ್ಥಳಕ್ಕೆ ಹೋಗ್ತಾರೆ. ಹೀಗಿರ್ಬೇಕಾದ್ರೆ ಧರ್ಮಸ್ಥಳದಲ್ಲೇ ಯಾಕೆ ಅತಿ ಹೆಚ್ಚು ಈ ಥರ ಸಾವಾಗಿದೆ, UDR ಈ ರೀತಿ ಯಾಕೆ ದಾಖಲಾಗಿದೆ ಅನ್ನುವಂಥ ವಿಚಾರದಲ್ಲಿ ಧರ್ಮಸ್ಥಳದಲ್ಲಿ ಮತ್ತು ಸುಬ್ರಹ್ಮಣ್ಯದಲ್ಲಿ ಮತ್ತು ಕೊಲ್ಲೂರಿನಲ್ಲಿರತಕ್ಕಂತಹ UDRಗಳನ್ನು ಕೂಡ ಪರಿಶೀಲನೆ ಮಾಡ್ತಾ ಇದೆ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು SIT. ನೋಡಿ, ನಾನು ಒಂದಷ್ಟು ಡಾಕ್ಯುಮೆಂಟ್ಸ್ ಅನ್ನು ಇಲ್ಲಿ ನಾನು ಪ್ಲೇ ಮಾಡ್ತಾ ಹೋಗ್ತೀನಿ. ಒಬ್ಬ ಅಪರಿಚಿತ ವ್ಯಕ್ತಿ ಗಂಡಸಿನ ಮೃತದೇಹ 3 ತಾರೀಕಿಗೆ ಅವನು ಬೆಳಿಗ್ಗೆ 9:30ಕ್ಕೆ ಧರ್ಮಸ್ಥಳ ಗ್ರಾಮದ ವೈಶಾಲಿ ವಸತಿ ಗೃಹದಲ್ಲಿ 30 ವರ್ಷದ ಪ್ರಾಯದ ಅಪರಿಚಿತ ಗಂಡಸಿನ ಮೃತದೇಹ ವೈಶಾಲಿ ವಸತಿ ಗೃಹದಲ್ಲಿ, ಅದೇ ಕೇಳುವಂಥದ್ದು ಅಪರಿಚಿತ ಹೇಗಾಗೋಕೆ ಸಾಧ್ಯ ಅನ್ನುವಂಥ ವಿಚಾರದಲ್ಲಿ ಅವನು ಸತ್ತಿರ್ತಾನೆ. ಅವನನ್ನು 4ಕ್ಕೆ ಇವರು ದಫನ ಮಾಡಬೇಕು ಅಂತೇಳಿ ಪೊಲೀಸರು ಕೇಳ್ತಾರೆ. ಮೃತದೇಹವು ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯ ಶವಾಗಾರದಲ್ಲಿದೆ. ಬೆಳ್ತಂಗಡಿ ಸರ್ಕಾರಿ ಆಸ್ಪತ್ರೆಯ ಶವಾಗಾರದಲ್ಲಿ ಒಂದು ದಿವಸ ಕಾಲ ಮೃತದೇಹವನ್ನು ಇಡ್ತಾ ಇದ್ರು. ಹಾಗಾದ್ರೆ ಬೇರೆ ಯಾಕೆ ಇಡ್ತಾ ಇರ್ಲಿಲ್ಲ ಅನ್ನುವಂಥ ಪ್ರಶ್ನೆ. ಸೊ ಇದು ಅಪರಿಚಿತ ಹೇಗ್ ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ ಯಾವ ರೀತಿಯಾಗಿ ಇವರ ಹತ್ರ ದಾಖಲೆ ಇದೆ? ವಸತಿ ಗೃಹದಲ್ಲಿ ಸತ್ತಿರುವಂಥದ್ದು ಒಂದು ಮೊಬೈಲ್ ಆದ್ರೂ ಇರೋದಿಲ್ವೇ, ಪ್ಯಾನ್ ಕಾರ್ಡ್ ಆದ್ರೂ ಇರೋದು, ಏನಾದ್ರೂ ಎವಿಡೆನ್ಸ್ ಅನ್ನು ಬಿಟ್ಟು ಹೋಗಿರೋದಿಲ್ವೇ, ಎಲ್ಲಿಂದ ಬಂದದ್ದು ಅಂತೇಳಿ ಗೊತ್ತಾಗಿರೋದಿಲ್ವೇ? ಹೀಗಿರ್ಬೇಕಾದ್ರೆ ಅಪರಿಚಿತ ಆಗೋಕೆ ಹೇಗೆ ಸಾಧ್ಯ ಅನ್ನುವಂಥ ವಿಚಾರದಲ್ಲಿ ಅದು ಒಂದಾದ್ರೆ, ಮತ್ತೊಂದು ಅಪರಿಚಿತ ಪುರುಷನ ಮೃತದೇಹವು ವಿಲೇವಾರಿ ಮಾಡುವ ಬಗ್ಗೆ ಅನ್ನುವಂಥ ವಿಚಾರದಲ್ಲಿ ಈ ಮೇಲಿನ ವಿಷಯ ಹಾಗೂ ಉಲ್ಲೇಖಕ್ಕೆ ಸಂಬಂಧಿಸಿದಂತೆ 2/9/2011ರಂದು ಬೆಳಿಗ್ಗೆ 10:30ರಿಂದ 11 ಗಂಟೆಯ ಮಧ್ಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವೈಶಾಲಿ ವಸತಿ ಗೃಹದ ಶೌಚಾಲಯದ ಸ್ನಾನಗೃಹದಲ್ಲಿ ಯಾವನೋ ಯಾತ್ರಿಕನಾಗಿ ಬಂದವನು ಜೀವನದಲ್ಲಿ ಯಾವುದೋ ಕಾರಣಕ್ಕೆ ಜಿಗುಪ್ಸೆಗೊಂಡು ಕುತ್ತಿಗೆಯನ್ನು ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡು ಈ ಸಂಬಂಧ ಮೇಲಿನ ಉಲ್ಲೇಖ ಪ್ರಕರಣದಲ್ಲಿ ದಾಖಲೆ ಕೆಲವಿರುತ್ತದೆ. ಯಾವುದೋ ಒಂದು ಕಾರಣದಿಂದ ಜೀವನದಲ್ಲಿ ಜಿಗುಪ್ಸೆಗೊಂಡು ಆತ್ಮಹತ್ಯೆಯನ್ನು ಮಾಡಿಕೊಂಡಿರ್ತಾನೆ.
ತನಿಖೆಯ ನಂತರ ಗೊತ್ತಾಗ್ಬೇಕಲ್ವಾ ಇದೆಲ್ಲ, ಯಾವ ಕಾರಣ ಅಂತ ಹೇಳಿ ಈ ರೀತಿಯಾಗಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಅದು ಕೂಡ ವೈಶಾಲಿ, ಅಗೈನ್ ವೈಶಾಲಿಯಲ್ಲಿ ಸತ್ತಿರುವಂಥದ್ದು. ಇವನು 2 ತಾರೀಕಿಗೆ ಸತ್ತಿದ್ದಾನೆ, 3 ತಾರೀಕಿಗೆ ಅವನನ್ನು ದಫನ ಮಾಡಬೇಕು ಅಂತೇಳಿ ಹೇಳ್ತಾರೆ. ಹಾಗಾದ್ರೆ ಯಾವ ರೀತಿಯ ತನಿಖೆ, ಯಾತಕ್ಕೋಸ್ಕರ ಸತ್ತನು, ಅವನ ಕೊಲೆಯೋ, ಜೀವನದಲ್ಲಿ ಜಿಗುಪ್ಸೆಗೊಂಡು ಅಂತೇಳಿ ಮೊದಲೇ ಯಾವ ರೀತಿಯಾಗಿ ತೀರ್ಮಾನ ಮಾಡೋಕೆ ಸಾಧ್ಯ ರೀ? ನೋಡಿ, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾವ ರೀತಿ ಅಂತ ಹೇಳಿದ್ರೆ, ಅಪರಿಚಿತ ವ್ಯಕ್ತಿಯ ಧರ್ಮಸ್ಥಳದಲ್ಲಿನ ಶರಾವತಿ ವಸತಿ ಗೃಹದಲ್ಲಿ ಅಪರಿಚಿತ ಮಹಿಳೆಯ ಕೊಲೆಯಾಗಿದ್ದು, ಕೊಲೆ ಅಂತೇಳಿ ಬರೀತಾರೆ, ಕೊಲೆಯಾಗಿದೆ. ಯಾವ ರೀತಿ ತನಿಖೆ ಮಾಡಬೇಕು? ಯಾವಾಗ ಕೊಲೆಯಾಗಿರುವಂಥದ್ದು ಅಂತ ಹೇಳಿದ್ರೆ, 6 ತಾರೀಕಿಗೆ ಕೊಲೆಯಾದದ್ದು, 7 ತಾರೀಕಿಗೆ ಅದನ್ನು ದಫನ ಮಾಡಬೇಕು ಅಂತೇಳಿ ಬರೀತಾರೆ. ಅಂದ್ರೆ ಏನರ್ಥ? ಕೊಲೆಯಾದದರ ತನಿಖೆ ಹೇಗೆ? ಹಾಗಾದ್ರೆ ಯಾತಕ್ಕೋಸ್ಕರ ಕೊಲೆಯಾದ? ಮನೆಯವರಿಗೆ ತಿಳಿಸಿದ್ರ? ವಸತಿ ಗೃಹದಲ್ಲಿ ಯಾರೆಲ್ಲ ಬಂದಿರ್ತಾರೆ ಅನ್ನುವಂಥ ವಿಚಾರದಲ್ಲಿ ಗೊತ್ತಿರೋದಿಲ್ವಾ? ಇದೆಲ್ಲ ಸಂಶಯ ವ್ಯಕ್ತವಾಗಿರುವಂಥದ್ದು. ಇದಕ್ಕೋಸ್ಕರ SIT ಅದರ ಒಳಗಡೆ ಹೊಕ್ಕಿರುವಂಥದ್ದು ಅಂತ ಹೇಳಿದ್ರೆ, ವಸತಿ ಗೃಹದಲ್ಲೂ ಕೂಡ ಒಂದಷ್ಟು ತನಿಖೆ ನಡೆಸ್ತಾ ಇರುವಂಥದ್ದು SIT. ಮತ್ತೊಂದು ಇದೆ ನೋಡಿ, ಅಲ್ಲಿ ಒಂದು ಆಲಡ್ಕ ಅನ್ನುವಂಥ ಒಂದು ಬನ ಇದೆ. ಅಲ್ಲಿ ಬನದಲ್ಲಿ ಒಂದು ಮೃತದೇಹ ಸಿಕ್ಕಿದೆ, ಅದು ಕೊಳೆತ ಸ್ಥಿತಿಯಲ್ಲಿ ಸಿಕ್ಕಿದೆ ಅನ್ನುವಂಥ ವಿಚಾರದಲ್ಲೂ ಹೇಳ್ತಾರೆ. ಕೊಳೆತ ಸ್ಥಿತಿಯಲ್ಲಿ ಸಿಕ್ಕಂತ ಮೃತದೇಹವನ್ನು ಮರಣೋತ್ತರ ಶವ ಪರೀಕ್ಷೆಯನ್ನು ಕೊಕ್ಕಡ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಅವರು ನಡೆಸಿರುತ್ತಾರೆ. ಕೊಳೆತ ಮೃತದೇಹವನ್ನು ಕೂಡ ಕೊಕ್ಕಡ ಗ್ರಾಮದವರು ನಡೆಸಿರುತ್ತಾರೆ. ಹೀಗಿರ್ಬೇಕಾದ್ರೆ ಕೊಳೆತ ಮೃತದೇಹಗಳನ್ನು ಪೋಸ್ಟ್ ಮಾರ್ಟಮ್ ಮಾಡೋಕೆ ಯಾಕೆ ಮಹಾಬಲ್ ಶೆಟ್ರು ಅಲ್ಲಿ ಗುಡ್ಡಕ್ಕೆ ಬರ್ತಾ ಇದ್ರು ಸ್ವಾಮಿ? ಕೊಳೆತ ಸ್ಥಿತಿಯಲ್ಲಿ ಇದ್ದಂತ ಮೃತದೇಹವನ್ನು ಕೊಕ್ಕಡದವರು ಮಾಡ್ತಾರೆ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಪೋಸ್ಟ್ ಮಾರ್ಟಮ್ ಅಂದಾಗ ಒಂದಷ್ಟು DNA ಕೂಡ ಅದರ ಕಲೆಕ್ಟ್ ಮಾಡಬೇಕು, ಎಲುಬುಗಳನ್ನು FSLಗೆ ಕಳಿಸ್ಬೇಕು, ನಂತರದಲ್ಲಿ ಅದನ್ನು ಸಂಗ್ರಹ ಮಾಡಿರಬೇಕು, PCಯಲ್ಲಿ ಸಂಗ್ರಹ ಆಗಿರುತ್ತೆ. ಯಾರಾದರೂ ವಾರಿಸ್ದಾರರು ಬಂದ್ರೆ ನಂತರದಲ್ಲಿ ಮ್ಯಾಚ್ ಆಗಿದೆ ಅನ್ನುವಂಥ ವಿಚಾರದಲ್ಲೂ ನೋಡ್ತಾರೆ. ಮ್ಯಾಚ್ ಆದ್ರೆ ಒಂದು ವೇಳೆ ಈ ಸ್ಥಳದಲ್ಲಿ ಹೂತಾಕಿದ್ದೀನಿ ಅನ್ನುವಂಥ ವಿಚಾರದಲ್ಲೂ ಹೇಳ್ತಾರೆ. ನಂತರದಲ್ಲಿ ಅದರ ಫೋಟೋಸ್ ಇರಬೇಕು, ಯಾವ ವ್ಯಕ್ತಿ ಯಾವ ರೀತಿ ಇತ್ತು ಅನ್ನುವಂಥ ವಿಚಾರದಲ್ಲಿ ಇಷ್ಟೆಲ್ಲ ಪ್ರೊಸೀಜರ್ ಇದೆ. ಒಂದು ಅಪರಿಚಿತ ಶವ ಸಿಕ್ಕರೆ ಕೊಕ್ಕಡದಲ್ಲಿ ಮಾಡ್ತಾ ಇದ್ರು. ಇಲ್ಲಿ ವೈದ್ಯಾಧಿಕಾರಿ, ಕೊಕ್ಕಡದ ವೈದ್ಯಾಧಿಕಾರಿ ಮಾಡಿರುವಂಥದ್ದು ಕೊಳೆತ ಶವವನ್ನು. ಹಾಗಾದ್ರೆ 70 ಕಿಲೋಮೀಟರ್ದಿಂದ ಯಾಕೆ ಬರ್ತಾ ಇದ್ರು? ಅದೇ ಯಾವಾಗಲೂ ನಾನು ಕೇಳಿದ್ದು ಏನು ಅಂತ ಹೇಳಿದ್ರೆ, ಒಂದಷ್ಟು ಡಾಕ್ಟರ್ಸ್ಗಳು ಇದ್ರು, ಯಾಕೆ ಅಷ್ಟು ಇಂಟ್ರೆಸ್ಟ್ ಮಹಾಬಲ್ ಶೆಟ್ಟರಿಗೆ ಅಲ್ಲಿಂದ ಬಂದು ಇಲ್ಲಿ ತನಿಖೆ ಮಾಡೋಕೆ, ಇಲ್ಲಿ ಪೋಸ್ಟ್ ಮಾರ್ಟಮ್ ಮಾಡುವೋಕೆ? ಉತ್ತರ ಬೇಕಲ್ವಾ ಇದಕ್ಕೆ? ಮತ್ತೊಂದು ಡೆವಲಪ್ಮೆಂಟ್ ಕೂಡ ಆಗಿದೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಪ್ರಭಾಕರ್ ನಾಯ್ಕ್ ಅನ್ನುವಂಥವರು ಧರ್ಮಸ್ಥಳ ಪಂಚಾಯತಿಗೆ ಒಂದು RTIಲಿ ಹಾಕ್ತಾರೆ. ಏನು ಅಂತ ಹೇಳಿದ್ರೆ, 2000ದಿಂದ 2025ರ ತನಕ ಅನಾಥ ಶವಗಳ ಮರಣೋತ್ತರ ಪರೀಕ್ಷೆಯನ್ನು KS Hegde ಆಸ್ಪತ್ರೆಯಲ್ಲಿ ನಡೆಸಿ ಶವಗಳ ವಾರಸುದಾರರ ಪತ್ತೆ ಹಚ್ಚುವ ಸಮಯದಲ್ಲಿ ಶವಗಳನ್ನು KS Hegde ಆಸ್ಪತ್ರೆಯ ಶವಗೃಹದಲ್ಲಿ ಇಡಲು ಖರ್ಚು ಮಾಡಿದ ಒಟ್ಟು ಮೊತ್ತದ ವಿವರ ಹಾಗೂ ಪಾವತಿ ಮಾಡಿದ ರಶೀದಿಯ ನಕಲು ಪ್ರತಿಗಳನ್ನು ಒದಗಿಸುವಂತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಧರ್ಮಸ್ಥಳ ಪಂಚಾಯಿತಿಯಿಂದ ಏನು ಹಿಂಬರಹ ಬಂದಿದೆ ಅಂತ ಹೇಳಿದ್ರೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿ ಲಭ್ಯವಿಲ್ಲ ಅಂತೇಳಿ. ಹಾಗಾದ್ರೆ KS Hegde hospital ಅಲ್ಲಿ ಒಂದು ತಿಂಗಳ ಕಾಲ ಮೋರ್ಚರಿಯಲ್ಲಿ ಇಟ್ಟಿದ್ರು, ಶೀತಲೀಕರಣದಲ್ಲಿ ಇಟ್ಟಿದ್ರು. ಇದರ ಪೇಮೆಂಟ್ ಯಾರು ಕೊಟ್ಟಿರುವಂಥದ್ದು? ಮೋರ್ಚರಿಗೆ ಫ್ರೀ ಆಗಿ ಹಾಗಾದ್ರೆ KS Hegde hospital ಅಲ್ಲಿ ಇಡ್ತಾ ಇದ್ರ? ಶೀತಲಿ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಫ್ರೀ ಆಗಿ ಇಡ್ತಾ ಇದ್ರ? KS Hegde ಹಾಸ್ಪಿಟಲ್ಗೆ ಇದರಿಂದ ಏನ್ ಲಾಭ? ಯಾಕೆ KS ಹೆಗ್ಡೆಗೆನೆ ಕೊಂಡೋಗ್ತಾ ಇದ್ರು? ವೆನ್ಲಾಕ್ಗೆ ಯಾಕೆ ಕೊಂಡೋಗ್ತಾ ಇರಲಿಲ್ಲ? ಯಾಕೆ ಫಾದರ್ ಮುಲ್ಲರ್ ಹಾಸ್ಪಿಟಲ್ಗೆ ಕೊಂಡೋಗ್ತಾ ಇರಲಿಲ್ಲ? ಯಾಕೆ AJ ಹಾಸ್ಪಿಟಲ್ಗೆ ಕೊಂಡೋಗ್ತಾ ಇರಲಿಲ್ಲ? ಧರ್ಮಸ್ಥಳದಲ್ಲಿ ಸಿಕ್ಕಂತ ಅನಾಥ ಶವಗಳು ಏನಿದೆ ಅದನ್ನು KS ಹೆಗ್ಡೆಯಲ್ಲೇ ಇರಿಸ್ತಾ ಇದ್ದಿರುವಂಥದ್ದು ಯಾಕೆ? KS Hegde ಹಾಸ್ಪಿಟಲ್ಗೆ ಯಾಕೆ ಇಷ್ಟು ಇಂಟ್ರೆಸ್ಟ್? ಯಾಕೆಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿ 2000ದಿಂದಲೂ ನಡೀತಾ ಇದ್ದಂತಹ ಅನಾಥ ಶವಗಳನ್ನು ಇಡ್ತಾ ಇರುವಂಥದ್ದು KS ಹೆಗ್ಡೆಯಲ್ಲೇ. ಸೌಜನ್ಯ ಪ್ರಕರಣದ ಸಂತೋಷ್ ರಾವ್ ಆರೋಪಿ KS Hegde ಹಾಸ್ಪಿಟಲಲ್ಲೇ ಮೆಡಿಕಲ್ ಟೆಸ್ಟ್ ಕೂಡ ಮಾಡಿರುವಂಥದ್ದು, ಅದು ಕೂಡ ಡಾಕ್ಟರ್ ಮಹಾಬಲ್ ಶೆಟ್ಟಿ. ಡಾಕ್ಟರ್ ಮಹಾಬಲ್ ಶೆಟ್ಟಿ ಸ್ಪೆಷಲ್ ಆಗಿ ಧರ್ಮಸ್ಥಳದಲ್ಲೇ ಬಂದು ಪೋಸ್ಟ್ ಮಾರ್ಟಮ್ ಕೂಡ ಮಾಡ್ತಾ ಇದ್ರು. ಬಂಗ್ಲಗುಡ್ಡ ಜಾಗದಲ್ಲಿ 70 ಪೋಸ್ಟ್ ಮಾರ್ಟಮ್ ಕೂಡ ಮಾಡಿದ್ದಾರೆ. ತುಂಬಾ ಡಾಕ್ಟರ್ಸ್ ಇದ್ರು. 70 ಕಿಲೋಮೀಟರ್ ಇಂದ ಇಲ್ಲಿಗೆ ಯಾಕೆ ಬರ್ತಾ ಇದ್ರು? ಅವರಿಗೆ ಚಾರ್ಜಸ್ ಯಾರು ಕೊಡ್ತಾ ಇದ್ರು? ಫಾದರ್ ಮುಲ್ಲರ್ ಆಗಿರ್ಬೋದು, ಏಜ್ ಆಗಿರ್ಬೋದು, ಮತ್ತೊಂದು ಹಾಸ್ಪಿಟಲ್ ಅಲ್ಲೂ ಯಾಕೆ ಇಂಟ್ರೆಸ್ಟ್ ತಗೊಳ್ತಾ ಇರಲಿಲ್ಲ ಶವಗಳನ್ನು ಇಡೋಕೆ? ಬರೀ ಧರ್ಮಸ್ಥಳದನ್ನೇ ಮಾತ್ರ ಇಡ್ತಾರಾ KS Hegde hospital ಅಲ್ಲಿ ಡಾಕ್ಟರ್ ಮಹಾಬಲ್ ಶೆಟ್ರು, ಅಥವಾ ಬೇರೆ ತಾಲೂಕಿದ್ದು ಕೂಡ ಇಡ್ತಾರಾ? ಧರ್ಮಸ್ಥಳದಲ್ಲಿ ಮಾಹಿತಿಯೇ ಲಭ್ಯವಿಲ್ಲ ಅಂತ ಹೇಳಿದ್ರೆ KS Hegde ಹಾಸ್ಪಿಟಲ್ಗೆ 1 ರೂಪಾಯಿ ಕೂಡ ಕೊಡಲಿಲ್ಲ ಧರ್ಮಸ್ಥಳ ಪಂಚಾಯತಿಯಿಂದ. ಹಾಗಾದ್ರೆ ಫ್ರೀಯಾಗಿ ಯಾಕೆ ಮಾಡ್ತಾ ಇದ್ರು? 30,000 ಹೂನ್ ಸರ್ಟಿಫಿಕೇಟ್ ಕೊಟ್ಟಂತಹ ಮಹಾಬಲ್ ಶೆಟ್ರು ಎಷ್ಟು ರೂಪಾಯಿ ತಗೊಳ್ತಾ ಇದ್ರು ಒಂದು ಹೂನ್ ಸರ್ಟಿಫಿಕೇಟ್ ಕೊಡಬೇಕಾದ್ರೆ? ಯಾವ ಹಾಸ್ಪಿಟಲ್ಗೆಲ್ಲ ಬಂದು ಹೂನ್ ಸರ್ಟಿಫಿಕೇಟ್ ಕೊಡ್ತಾ ಇದ್ರು ಮಹಾಬಲ್ ಶೆಟ್ರು? ಮಹಾಬಲ್ ಶೆಟ್ರು ಕಷ್ಟದಿಂದ ಬಂದಂತವರು. ಒಂದು ವೇಳೆ ಈ ರೀತಿಯಾಗಿ ಫ್ರೀಯೇ ಮಾಡ್ತಾ ಇದ್ರೆ ಮಹಾಬಲ್ ಶೆಟ್ರಿಗೆ ದುಡ್ಡು ಎಲ್ಲಿಂದ, ಸಂಬಳ ಎಲ್ಲಿಂದ, ಜೀವನ ನಡೆಯೋದಾದ್ರೂ ಹೇಗೆ? ಇದು ಅಲ್ಲದೆ ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿಯಾಗಿದ್ದಂತಹ ಚಿಕ್ಕ ಕೆಂಪಮ್ಮ ಒಂದು ಅರ್ಜಿಯನ್ನು ಕೂಡ ಕೊಡ್ತಾರೆ ಅಂತ ಹೇಳಿದ್ರೆ, ನಾನು ಸೌಜನ್ಯನನ್ನು ಎತ್ತಿಕೊಂಡೋಗಿದ್ದನ್ನು ನೋಡಿದ್ದೇನೆ ಅನ್ನುವಂಥ ವಿಚಾರದಲ್ಲಿ. ಇದಕ್ಕೆ ಸಂಬಂಧಪಟ್ಟಾಗೆ SIT ಅವರು ಯಾವ ರೀತಿ ಹಿಂಬರಹ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ತಾವು ನೀಡಿದ ದೂರು ಅರ್ಜಿಯನ್ನು SIT DPS PTN 27/2025ರಂತೆ ಸ್ವೀಕರಿಸಿಕೊಂಡು ಪರಿಶೀಲಿಸಲಾಯಿತು. ಈ ಪ್ರಕರಣದ ತನಿಖೆಯನ್ನು ನಿಯಮಾನುಸಾರ ಕೈಗೊಳ್ಳಲಾಗುತ್ತಿದೆ. ಈ ಅರ್ಜಿಯಲ್ಲಿ ಉಲ್ಲೇಖಿಸುವಂತಹ ತನಿಖೆಗೆ ಪೂರಕವಾದ ಅಂಶಗಳನ್ನು ಪರಿಶೀಲಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂಬುದಾಗಿ. ಯಾವ ರೀತಿಯಾಗಿ ಪರಿಶೀಲನೆ ಮಾಡ್ತಾರೆ, ಕ್ರಮ ಕೈಗೊಳ್ತಾರೆ ಅನ್ನುವಂಥ ವಿಚಾರದಲ್ಲಿ ಕಾದು ನೋಡಬೇಕಾಗಿದೆ. ಬರೀ ಚಿಕ್ಕ ಕೆಂಪಮ್ಮನಿಗೆ ಅಲ್ಲ, ಪದ್ಮಲತರಿಗೂ ಕೂಡ ಇದೇ ರೀತಿಯಾಗಿ ಹಿಂಬರಹವನ್ನು ಕೊಟ್ಟಿದ್ದಾರೆ. ಈ ಪ್ರಕರಣದ ತನಿಖೆಯನ್ನು ನಿಯಮಾನುಸಾರವಾಗಿ ತನಿಖೆಯನ್ನು ಕೈಗೊಳ್ಳುತ್ತಿದ್ದೇವೆ ಅನ್ನುವಂತಹ ವಿಚಾರದಲ್ಲಿ ಶ್ರೀಮತಿ ಇಂದ್ರಾವತಿಯರವರಿಗೆ ಈ ಹಿಂಬರಹವನ್ನು ವಿಶೇಷ ತನಿಖಾ ತಂಡ ಕೂಡ ಕೊಟ್ಟಿದೆ, SIT ಅವರು ಕೂಡ ಕೊಟ್ಟಿದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಎಲ್ರಿಗೂ ಕೂಡ ಈ ರೀತಿಯಾಗಿ ನನ್ನ ಪ್ರಕಾರ ಹಿಂಬರಹವನ್ನು ಕೊಡ್ತಾ ಇದ್ದಾರೆ ಅಂತೇಳಿ. ಬರೀ ಸೌಜನ್ಯ ಚಿಕ್ಕ ಕೆಂಪಮ್ಮನಿಗೆ ಅಲ್ಲ, ಪದ್ಮಲತಾ ಪ್ರಕರಣದಲ್ಲೂ ಕೂಡ ಈ ರೀತಿಯಾಗಿ ಇಬ್ಬರ ಕೊಟ್ಟಿದ್ದಾರೆ. ಸೊ ಯಾವ ರೀತಿಯಾಗಿ ನಿಯಮಾನುಸಾರವಾಗಿ ತನಿಖೆಯನ್ನು ಕೈಗೊಳ್ತಾರೆ ಅನ್ನುವಂಥ ವಿಚಾರದಲ್ಲೂ ಕೂಡ ಕಾದು ನೋಡಬೇಕಾಗಿದೆ. ಅದೇ ರೀತಿ ಮಹಿಳಾ ತಂಡ ಕೂಡ ಹೋಗಿ ಸಿಎಂ ಸಿದ್ದರಾಮಯ್ಯರವರನ್ನು ಭೇಟಿಯಾಗಿ ಒಂದು ಅರ್ಜಿಯನ್ನು ಕೂಡ ಕೊಟ್ಟಿದೆ. ಯಾವ ರೀತಿ ಅಂತ ಹೇಳಿದ್ರೆ, ಕೊಂದವರು ಯಾರು ಅಂತೇಳಿ. ಧರ್ಮಸ್ಥಳದಲ್ಲಿ ಪದ್ಮಲತಾ ಆಗಿರ್ಬೋದು, ವೇದವಲ್ಲಿ ಆಗಿರ್ಬೋದು, ಆನೆ ಮಾವುತರ ಆಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಮತ್ತೆ ಇನ್ನಿತರ ಅಸಹಜ ಸಾವುಗಳು, ಕೊಂದವರು ಯಾರು ಅಂತೇಳಿ. ಈ ಬೆನ್ನಲ್ಲಿಯೇ ಈಗ ಎಸ್ಐಟಿ ಫೈನಲ್ ವರದಿಯನ್ನು ಕೂಡ ಕೊಡೋಕೆ ಮುಂದು ಆಗಿದೆ ಅನ್ನುವಂಥ ವಿಚಾರದಲ್ಲಿ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಹೀಗಿರಬೇಕಾದ್ರೆ ಎಸ್ಐಟಿ ಅವರು ಚಿನ್ನಯ್ಯ ಮತ್ತೊಂದು 183 ಅಡಿಯಲ್ಲಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾನೆ, ಅದನ್ನು ಕೂಡ ದಾಖಲು ಮಾಡಿದ್ದಾರೆ. ಒಂದೇ ಸ್ಥಳದಲ್ಲಿ 10 ಹೆಣಗಳನ್ನು ನಾನು ಊತಾಕಿದ್ದೀನಿ ಅನ್ನುವಂಥ ವಿಚಾರದಲ್ಲೂ ಹೇಳಿದ್ದ ಅನ್ನುವಂತಹ ಮಾಹಿತಿ ಮಾಧ್ಯಮಗಳಲ್ಲೂ ಕೂಡ ಪ್ರಸಾರವಾಗಿತ್ತು. ಇದಕ್ಕೆ ಸಂಬಂಧಪಟ್ಟಾಗೆ ಎಸ್ಐಟಿ ಅವರು ಶಿವಮೊಗ್ಗ ಕಾರಾಗೃಹದಲ್ಲಿ ಚಿನ್ನಯ್ಯನ ಹೇಳಿಕೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಅದೇ ರೀತಿ ಲಾಡ್ಜ್ನ ಸಿಬ್ಬಂದಿಗಳನ್ನು, ಪೊಲೀಸ್ ಅಧಿಕಾರಿಗಳನ್ನು, ಪಂಚಾಯತ್ನವರನ್ನು UDR ಅಲ್ಲಿ ಅದೇ ದಿನ ಸತ್ತು ಅದೇ ದಿನ ಹೂತು ಹಾಕಿರುವಂತಹ ಪ್ರಕರಣಗಳು ಅದೆಷ್ಟೋ ಇದೆ. 15 ವರ್ಷದ್ದು, 25 ವರ್ಷದ್ದು ಅದೆಷ್ಟೋ ಇದೆ. KS Hegde ಹಾಸ್ಪಿಟಲ್ಗೆ ಕೊಂಡೋಗಿರುವಂಥದ್ದು ಕೂಡ ಇದೆ. ಡಾಕ್ಟ್ರನ್ನು ಕೂಡ ತನಿಖೆ ಮಾಡಿದೆ. ಈಗಿರಬೇಕಾದ್ರೆ ಯಾವ ರೀತಿಯಾಗಿ SIT final ವರದಿಯನ್ನು ಸಲ್ಲಿಸುತ್ತೆ ಕೋರ್ಟ್ಗೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಕಾದು ನೋಡಬೇಕಾಗಿದೆ. ಇದರ ಬೆನ್ನಲ್ಲೇ SIT ಅಧಿಕಾರಿಯಾಗಿರ್ತಕ್ಕಂತಹ ಪ್ರಣಬ್ ಮೊಹಂತಿರವರು ಇನ್ನು 2 ದಿನಗಳಲ್ಲಿ SIT ಕಚೇರಿಗೆ ಭೇಟಿಯನ್ನು ಕೂಡ ನೀಡಲಿದ್ದಾರೆ. ಅದೇ ರೀತಿ ಒಂದಷ್ಟು ದಿನಗಳ ಕಾಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಉಳಿಯಲಿದ್ದಾರೆ. ಕಾದು ನೋಡಬೇಕಾಗಿದೆ ಯಾವ ರೀತಿಯಾಗಿ ಫೈನಲ್ ವರದಿ ಕೋರ್ಟ್ಗೆ SIT ಸಲ್ಲಿಸುತ್ತೆ ಅನ್ನುವಂಥ ವಿಚಾರದಲ್ಲಿ. ಸೊ ಕುತೂಹಲಕಾರಿ ಘಟ್ಟಕ್ಕೆ ಬಂದು ನಿಂತಿದೆ SIT ತನಿಖೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಫೈನಲ್ ವರದಿಯನ್ನು SIT ಕೊಡೋಕೆ ಕೂಡ ಮುಂದಾಗಿದೆ ಅಂತ ಹೇಳಿದ್ರೆ ನೋಡಬೇಕಾಗಿದೆ ಯಾವ ರೀತಿಯಾಗಿ SIT final ವರದಿ ಕೊಡುತ್ತೆ ಅಂತೇಳಿ. ಖಂಡಿತವಾಗ್ಲೂ SITಯ ದಕ್ಷ ಅಧಿಕಾರಿ ಪ್ರಣಬ್ ಮೊಹಂತಿರವರು ನಂಬಿಕೆ ಇದೆ. ಯಾವ ರೀತಿ ಸೌಜನ್ಯ ಪ್ರಕರಣದಲ್ಲಿ ಗೌರ್ಮೆಂಟ್ ಆಗಿರ್ಬೋದು, ಲೋಕಲ್ ಪೊಲೀಸ್ ಆಗಿರ್ಬೋದು, CID ಆಗಿರ್ಬೋದು, CB ಮಾಡಿದೆ, ಆ ರೀತಿ ಮಾಡೋದಿಲ್ಲ. ಇದಕ್ಕೆ ತಾರ್ಕಿಕ ಅಂತ್ಯ ಕೊಟ್ಟೇ ಕೊಡುತ್ತೆ. ಒಂದು ವರದಿ ಸಲ್ಲಿಸಿದ ನಂತರ ಮತ್ತೆ ಜನರಲ್ಲಿ ಕನ್ಫ್ಯೂಷನ್ ಇರೋದಿಲ್ಲ, ಪ್ರಶ್ನೆಗಳು ಮೂಡೋದಿಲ್ಲ, ಇದಕ್ಕೆ ತಾರ್ಕಿಕ ಅಂತ್ಯ ಕೊಟ್ಟೇ ಕೊಡ್ತಾರೆ ಅನ್ನುವಂತಹ ಭರವಸೆ ಕೂಡ ಇದೆ. ಒಂದು ತಿಳ್ಕೊಳ್ಳಿ, ಇದು ದೊಡ್ಡ ಪ್ರಕರಣ. ವರದಿ ಕೊಟ್ಟ ನಂತರ ಯಾವ ರೀತಿಯಾಗಿ ಏನ್ ಮಾಡುತ್ತೆ SIT, ನಂತರ ತನಿಖೆಗೆ ಇಳಿಯುತ್ತಾ, ಕೋರ್ಟಿಂದ ಮತ್ತು ಪರ್ಮಿಷನ್ ಕೇಳುತ್ತಾ ಅನ್ನುವಂತಹ ವಿಚಾರದಲ್ಲಿ ಕಾದು ನೋಡಬೇಕಾಗಿದೆ. ಯಾರದೇ ಪ್ರೆಷರ್ ಇರಲಿ, ಏನೇ ಇರಲಿ, SIT ಇದನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೋಗ್ಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಜನಗಳು ಖಂಡಿತವಾಗ್ಲೂ ಸುಮ್ಮನೆ ಇರೋದೇ ಇಲ್ಲ.
ಜನರು ಭರವಸೆಯನ್ನು ಕೂಡ ಕಳೆದುಕೊಳ್ಬೇಕಾಗುತ್ತೆ. ಆ ಭರವಸೆಯನ್ನು ಉಳಿಸಿ ಅನ್ನುವಂತಹ ವಿಚಾರದಲ್ಲಿ ಮುಖ್ಯಮಂತ್ರಿಗಳಿಗೆ, ಎಸ್.ಐ.ಟಿ. ಆಫೀಸರ್ಸ್ಗೂ ಕೂಡ ಕಳಕಳಿಯಾಗಿ ಬೇಡುವಂಥದ್ದು. ಕ್ಲೀನ್ ಚೀಟ್ ಆದರೆ ಕೊಡಿ, ಬಟ್ ಜನರಲ್ಲಿ ಕನ್ಫ್ಯೂಷನ್ ಇರಬಾರ್ದು. ಪುರಂದರ ಗೌಡ್ರು ಮತ್ತು ತುಕಾರಾಮ ಗೌಡ್ರು ಒಂದು ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು, ಅದು ಕೂಡ ಬರಬೇಕಾಗಿದೆ. ಅದರ ಯಾವ ರೀತಿ ಇನ್ವೆಸ್ಟಿಗೇಷನ್ ನಡೆಯುತ್ತೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಕಾದು ನೋಡಬೇಕಾಗಿದೆ. ಚಿನ್ನಯ್ಯ ಒಂದು ಸ್ಥಳದಲ್ಲಿ 10 ಮೃತದೇಹಗಳನ್ನು ಹೂತಾಕಿದ್ದೀನಿ ಅನ್ನುವಂತಹ ವಿಚಾರದಲ್ಲೂ ಕೂಡ ಹೇಳಿದ್ದಾನೆ. ಸೊ ಅದರ ತನಿಖೆ ಯಾವ ರೀತಿಯಾಗಿ ಆಗುತ್ತೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಕಾದು ನೋಡಬೇಕಾಗಿದೆ. ವಿಠಲ್ ಗೌಡ್ರು ತೋರಿಸಿದಂತಹ ಸಮಯದಲ್ಲಿ 5ರಿಂದ 8 ಬುರುಡೆಗಳು, ಎಲುಬುಗಳುಗಳ ಸಿಕ್ತು, ನೋಡಿದೆ ಅನ್ನುವಂತಹ ವಿಚಾರದಲ್ಲೂ ಕೂಡ ಹೇಳಿದ್ದಾರೆ. ಅದರ ತನಿಖೆ ಯಾವ ರೀತಿ ನಡೆಯುತ್ತೆ ಅನ್ನುವಂತಹ ವಿಚಾರದಲ್ಲಿ ನೋಡಬೇಕಾಗಿದೆ. ಅಯ್ಯಪ್ಪ ಅನ್ನುವಂತಹ ವ್ಯಕ್ತಿಯವರ ಐಡಿ ಕಾರ್ಡ್ ಸಿಕ್ಕಿರುವಂಥದ್ದು, ಮತ್ತೊಬ್ಬ ವ್ಯಕ್ತಿಯ ಐಡಿ ಕಾರ್ಡ್ ಕೂಡ ಸಿಕ್ಕಿರುವಂಥದ್ದು, ಅದರ ತನಿಖೆ ಯಾವ ರೀತಿ ಆಗುತ್ತೆ ಅನ್ನುವಂತಹ ವಿಚಾರದಲ್ಲೂ ಕೂಡ ನೋಡಬೇಕಾಗಿದೆ. ಸುಳ್ಳು ಜಾಸ್ತಿ ದಿನಗಳ ಕಾಲ ಉಳಿಯೋದಿಲ್ಲ ಸ್ವಾಮಿ, ಸತ್ಯ ಹೊರಗಡೆ ಬಂದೇ ಬರುತ್ತೆ. ಕಾಯ್ತಾ ಇದ್ದೇವೆ, ಯಾವಾಗ ಬರುತ್ತೆ, ಎಸ್ಐಟಿ ಏನು ವರದಿ ಕೊಡುತ್ತೆ ಅಂತೇಳಿ.